Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸಿದ್ದಾರೆ ಪುಷ್ಪ ಹಾಕುವ ಮೂಲಕ. ಅತಿಥಿಗಳು ಒಬ್ಬೊಬ್ಬರಾಗಿ ಪುಷ್ಪ ನಮನ ಸಲ್ಲಿಸಿ ಗೌರವವನ್ನು ಸಲ್ಲಿಸಬೇಕಾಗಿ ವಿನಂತಿ. ಸಲ್ಲಿಸಿದವರು ದಯವಿಟ್ಟು ಜಾಗ ಮಾಡಿಕೊಡ್ಬೇಕು, ಅಲ್ಲೇ ನಿಲ್ಬಾರದು. ಒಬ್ಬೊಬ್ಬರ ನೂಕು ನುಗ್ಗಲು ಬೇಡ. ಸಲ್ಲಿಸಿದವರು ದಯವಿಟ್ಟು ಜಾಗ ಮಾಡಿಕೊಡ್ಬೇಕು, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. ದಯವಿಟ್ಟು ಬನ್ನಿ, ಹಾಕದವ್ರು ದಯವಿಟ್ಟು ಜಾಗ ಖಾಲಿ ಮಾಡಿ. ರಾಜೇಂದ್ರ ಗೌಡ್ರು ಹಾಕಿದ್ರ ನೀವು? ಹಾ, ಸರಿ ಸರಿ, ನೀವು ಹಾಕಿದ್ರೆ ಆಯ್ತು. ದಯವಿಟ್ಟು ನಮನ ಸಲ್ಲಿಸಿರೋರು ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ವಿನಂತಿ. ಜೆ ಕೆ ಫೋಟೋ ಆಮೇಲೆ ತಗೊಳ್ಳೋಣ, ಬಿಡುವಾಗಿದ್ದೀವಿ. ಈಗ ಫಸ್ಟ್ ಕಾರ್ಯಕ್ರಮವನ್ನ ಮಾಡಲು ಅವಕಾಶ ಮಾಡಿಕೊಡು. ಇದೆ ಇದೆ.
ಅಂತ ಬಯಸ್ತಾ ಇದ್ದೇನೆ. ಅದೇ ರೀತಿ ಕೊಡ್ತಾ ಇದ್ದೇನೆ, ಅದೇ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಬ್ಲಾಕ್ ನಮ್ಮ ಹಿರಿಯರಾಗಿರ್ತಕ್ಕಂಥ ರಾಮಲಿಂಗಣ್ಣನವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತೆ ಕಡಾಯಿ ಬರುಣ್ಣಪ್ಪ ಯಾಲ. ಅದೇ ರೀತಿ ನಮ್ಮ ಪಿ ಎಲ್ ಡಿ ಬ್ಯಾಂಕು ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತೆ ಮತ್ತೆ ನಮ್ಮ ಹಿರಿಯರಾಗಿರ್ತಕ್ಕಂಥ, ನಮ್ಮ ಗುರುಗಳಾಗಿರ್ತಕ್ಕಂಥ, ಅವರು ತಮ್ಮನಾಗಿರ್ತಕ್ಕಂಥ ಶಿವಣ್ಣವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ, ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೆ ನಮ್ಮ ಮತ್ತೆ ನಾಗೇಶ್ವರಮ್ಮನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅನುಶೇಖವನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಮರಮ್ಮ, ಅದೇ ರೀತಿ ನಮ್ಮ ಅಕ್ಕನವರಾಗಿರ್ತಕ್ಕಂಥ ಅಮರನಕ್ಕನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ. ಖಲೀಲ್ ಖಲೀಲ್ ಸಾಹೇಬ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಮ್ಮ ಯುವ ನಾಯಕ, ರಾಜ್ಯ ಜಂಟಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೊಲ್ದೇವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಯೂತ್ ಅವ್ರಿಗೂ ಸಹ ನಮ್ಮ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.